ನಮಸ್ಕಾರ, ಸ್ವಾಗತ ನಿಮಗೆ ಕನ್ನಡ ಡಿಫೆನ್ಸ್ ನ್ಯೂಸ್ ಚಾನಲ್ಗೆ. ಭಾರತ-ಅಮೇರಿಕ ನಡುವೆ ಜೆಟ್ ಎಂಜಿನ್ ಅನ್ನು ಜಂಟಿಯಾಗಿ ಉತ್ಪಾದನೆ ಮಾಡುವ ಒಪ್ಪಂದ ಅಂತಿಮ ಹಂತದಲ್ಲಿದೆ. ಭಾರತ ಮತ್ತು ಅಮೆರಿಕ ಮಧ್ಯೆ GE 414 jet ಎಂಜಿನ್ಗಳ ಜಂಟಿ ಉತ್ಪಾದನೆಗಾಗಿ ಮಹತ್ವದ ಒಪ್ಪಂದ ಅಂತಿಮ ಹಂತ ತಲುಪಿದೆ. ಈ ಎಂಜಿನ್ಗಳು ಮುಂದಿನ ತೇಜಸ್ LCA Mark 2 ಯುದ್ಧ ವಿಮಾನಗಳಿಗೆ ಶಕ್ತಿಯುತ ವ್ಯವಸ್ಥೆಯಾಗಿ ಕೆಲಸ ಮಾಡುವ ನಿರೀಕ್ಷೆಯಿದೆ. ಈ ಒಪ್ಪಂದವು ಈ ಹಣಕಾಸು ವರ್ಷದ ಅಂತ್ಯದ ವೇಳೆಗೆ ಸಹಿ ಆಗಲಿದೆ. ಒಪ್ಪಂದದ ಅನುಸಾರ GE 414 ಎಂಜಿನ್ಗಳನ್ನು ಭಾರತದಲ್ಲಿಯೇ ಉತ್ಪಾದಿಸಲಾಗುವುದು. ಇದು ದೇಶದ ರಕ್ಷಣಾ ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರತೆಯತ್ತ ಮಹತ್ವದ ಹೆಜ್ಜೆಯಾಗಿರುತ್ತದೆ. ಸಮಾನಾಂತರ ಬೆಳವಣಿಗೆಯಲ್ಲಿ ಭಾರತವು ಸೋಮವಾರ LCA Mark 1A ಕಾರ್ಯಕ್ರಮಕ್ಕಾಗಿ ಅಮೆರಿಕದಿಂದ ಎರಡನೇ ಬ್ಯಾಚ್ GE 404 engine ಅನ್ನು ಸ್ವೀಕರಿಸಿದೆ. ಈ ಎಂಜಿನ್ ಅನ್ನು HALಗೆ ಹಸ್ತಾಂತರಿಸಲಾಯಿತು. ಇದೇ ಹಣಕಾಸು ವರ್ಷದ ಅಂತ್ಯದ ವೇಳೆಗೆ ಇನ್ನೂ 12 GE 404 ಎಂಜಿನ್ಗಳನ್ನು HAL ಸ್ವೀಕರಿಸಲಿದೆ. ಈ ಎಂಜಿನ್ಗಳು LCA Mark 1A ಯುದ್ಧ ವಿಮಾನಕ್ಕೆ ಶಕ್ತಿ ತುಂಬಲಿದ್ದು, ಇದಕ್ಕಾಗಿ IAF ಈಗಾಗಲೇ 83 ತೇಜಸ್ ಮಾರ್ಕ್ 1A ಯುದ್ಧ ವಿಮಾನಗಳನ್ನು ನಿರ್ಮಿಸಲು ಆದೇಶ ನೀಡಿದೆ. ಇನ್ನು 97 ಹೆಚ್ಚುವರಿ ಯುದ್ಧ ವಿಮಾನಗಳನ್ನು ಖರೀದಿಸುವ ಪ್ರಸ್ತಾವನೆಯ ಅನುಮೋದನೆಯು ಮುಂದುವರಿದ ಹಂತದಲ್ಲಿದೆ. ಪ್ರಧಾನಮಂತ್ರಿಯ ಪ್ರಧಾನ ಕಾರ್ಯದರ್ಶಿ PK Mishra HAL Bengaluru ಘಟಕಕ್ಕೆ ಭೇಟಿ ನೀಡಿ LCA Mark 1A ಮತ್ತು ಮಾರ್ಕ್ 2 ಯೋಜನೆಗಳ ಮುನ್ನಡೆಯನ್ನು ಪರಿಶೀಲಿಸಿದ್ದಾರೆ. 2035ರ ಸುಮಾರಿಗೆ ಹಳೆಯದಾದ ಮಿರಾಜ್ 2000, ಜಾಗ್ವಾರ್ ಮತ್ತು MiG-29 ಫ್ಲೀಟ್ಗಳನ್ನು ಬದಲಾಯಿಸಿ ಇದರ ಬದಲಿಗೆ LCA Mark 2 ಅನ್ನು ಯೋಜಿಸಲಾಗುತ್ತದೆ. ಮುಂದಿನ ದಶಕದಲ್ಲಿ ಭಾರತವು GE ಇಂಜಿನ್ಗಳ ರೂಪಾಂತರಗಳಿಂದ ಚಾಲಿತವಾದ 400ಕ್ಕೂ ಹೆಚ್ಚು LCA ಜೆಟ್ಗಳನ್ನು ತಯಾರಿಸುವ ಗುರಿಯನ್ನು ಹೊಂದಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ ಕನ್ನಡ ಡಿಫೆನ್ಸ್ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.